ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ನಿರ್ದೇಶಕ ಪ್ರೇಮ್ ಹಾಗೂ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಕಾಂಬಿನೇಷನ್ ಅಲ್ಲಿ ಮೂಡಿ ಬರ್ತಾ ಇರುವಂತಹ KD ಪ್ಯಾನ್ ಇಂಡಿಯಾ ಸಿನಿಮಾ ಆದ್ರಿಂದ ಇದರ ಮೇಲೆ ನಿರೀಕ್ಷೆಗಳು ಸಹ ಹೆಚ್ಚಾಗಿವೆ. ಆದ್ರೆ ಸಿನಿಮಾ ರಿಲೀಸ್ ಡೇಟ್ ಮಾತ್ರ ಪದೇ ಪದೇ ಮುಂದೂಡ್ತಾನೆ ಇದ್ದಾರೆ. ಜನವರಲ್ಲಿ KD ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಚಿತ್ರತಂಡ ಮೊದಲೇ ಹೇಳಿತ್ತು. ಆದ್ರೆ ಜನವರಿಗೂ KD ಸಿನಿಮಾ ರಿಲೀಸ್ ಆಗೋದು ಡೌಟ್ ಅಂತಿದ್ದಾರೆ. ಹಾಗಾದ್ರೆ KD ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು ಸಿನಿ ರಸಿಕರನ್ನ ಕಾಡ್ತಾ ಇದೆ. ಹಾಗಾದ್ರೆ KD ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತೀರಾ? ಆ ಸ್ಟೋರಿ ಇಲ್ಲಿದೆ.
ಅವನ ಹೊಡೆಯೋದಕ್ಕೆ ಸಾವಿರಾರು ಜನ ಸೇರಿದ್ದಾರೆ ಅಂತ ಹೇಳಿದ್ರಿ. ಇಲ್ಲಿ ನೋಡಿದ್ರೆ ಅವನ ಮೆರೆಸೋದಕ್ಕೆ ಒಂದು ಸಮುದ್ರನೇ ಸೇರಿದೆಯಲ್ಲ ಸರ್.
ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಫ್ಯಾನ್ಸ್ಗೆ ಬಿಗ್ ಶಾಕ್. ಜನವರಿಗೂ ರಿಲೀಸ್ ಆಗಲ್ಲ ಜೋಗಿ ಪ್ರೇಮ್ KD. ಮಾರ್ಟಿನ್ ಸೋಲು ಆಕ್ಷನ್ ಪ್ರಿನ್ಸ್ Dhruva Sarja PAN India ಎಂಟ್ರಿಗೆ ಹಿನ್ನಡೆಯಾಗಿತ್ತು. ಇದೇ ಬೆನ್ನಲ್ಲೇ ಮತ್ತೊಂದು ಪ್ಯಾನ್ ಇಂಡಿಯಾ ಸಿನಿಮಾ ರೆಡಿಯಾಗಿದೆ. ಇನ್ನು ಅದುವೇ ಜೋಗಿ ಪ್ರೇಮ್ ಆಕ್ಷನ್ ಕಟ್ ಹೇಳ್ತಾ ಇರೋದ್ರಿಂದ KD ಸಿನಿಮಾಗಾಗಿ ಅವರ ಅಭಿಮಾನಿಗಳು ಎದುರು ನೋಡ್ತಿದ್ದಾರೆ. ಆದರೆ ಇನ್ನೇನು ರಿಲೀಸ್ಗೆ ಮುಹೂರ್ತ ಫಿಕ್ಸ್ ಆಗಿದೆ ಎಂದುಕೊಳ್ಳುವಾಗಲೇ ಮತ್ತೆ ಪೋಸ್ಟ್ಪೋನ್ ಎನ್ನುವ ಸುದ್ದಿ ಹರಿದಾಡುತ್ತೆ. ಪ್ಯಾನ್ ಇಂಡಿಯಾ ಸಿನಿಮಾ ಆದ್ದರಿಂದ 2.5-3 ವರ್ಷಗಳಿಂದ ನಿರ್ಮಾಣ ಆಗ್ತಾ ಇದೆ. ಇನ್ನು ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೋ ಅಂತ ಧ್ರುವ ಫ್ಯಾನ್ಸ್ ಕಾದು ಕುಳಿತಿದ್ದಾರೆ. ಇನ್ನು KD cinema pan India cinema ಆದ್ರಿಂದ ಈ ಮೂವಿಯಲ್ಲಿ ದೊಡ್ಡ ಸ್ಟಾರ್ ಬಳಗವೇ ಇದೆ. ಬಾಲಿವುಡ್ನ ದಿಗ್ಗಜರಾದ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ, ವಿ ರವಿಚಂದ್ರನ್ ಸೇರಿದಂತೆ ದೊಡ್ಡ ಬಳಗವೇ ಈ ಸಿನಿಮಾದಲ್ಲಿದೆ. ಹೀಗಿರುವಾಗ KD ಸಹಜವಾಗಿಯೇ ನಿರೀಕ್ಷೆಯನ್ನ ಹುಟ್ಟಾಕಿದೆ. ಆದರೆ ಪ್ರತಿ ಬಾರಿ ಪೋಸ್ಟ್ಪೋನ್ ಆಗ್ತಾ ಇರೋದು ಧ್ರುವ ಫ್ಯಾನ್ಸ್ಗೆ ಕಿರಿಕಿರಿಯಾದಂತೆ ಕಾಣ್ತದೆ. KVN ಸಂಸ್ಥೆ ನಿರ್ಮಾಣ ಮಾಡ್ತಾ ಇರುವ KDಗೆ ಯಾಕೆ ಇನ್ನೂ ಮುಹೂರ್ತ ಕೂಡಿ ಬಂದಿಲ್ಲ? ಜೋಗಿ ಪ್ರೇಮ್ ಸಿನಿಮಾ ಶೂಟಿಂಗ್ ಮುಗಿಸಿಲ್ವೇ? ತಡವಾಗ್ತಾ ಇರುವ ಹಿನ್ನೆಲೆ ಏನು? ಜನವರಿ 2026ಕ್ಕೆ ರಿಲೀಸ್ ಆಗದೆ ಹೋದರೆ ಮತ್ಯಾವಾಗ ಎನ್ನುವಂಥ ಪ್ರಶ್ನೆ ಕೂಡ ಗಾಂಧಿನಗರದಲ್ಲಿ ಗಿರ್ಕಿ ಹೊಡಿತಾ ಇದೆ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾಗೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡೋದಕ್ಕೆ KD ತುಂಬಾನೇ ಇಂಪಾರ್ಟೆಂಟ್. ಜೋಗಿ ಪ್ರೇಮ್ ಸಿನಿಮಾ ಏನಿಲ್ಲ ಅಂದ್ರೂ ರಿಲೀಸ್ ಮುನ್ನ ಭರ್ಜರಿ ಹೈಪ್ ಅಂತೂ ಕ್ರಿಯೇಟ್ ಮಾಡುತ್ತೆ. ಪ್ರೇಕ್ಷಕರನ್ನ ಆರಾಮಾಗಿ ಥಿಯೇಟರ್ಗೆ ಕರೆದುಕೊಂಡು ಬರುತ್ತೆ. ಬಿಡುಗಡೆಗೂ ಮುನ್ನವೇ ಜನರು ಥಿಯೇಟರ್ ಮುಂದೆ ಕ್ಯೂ ನಿಲ್ಲುವಂತೆ ಮಾಡುವ ತಾಕತ್ತು ಇವರಿಗಿದೆ. ಹೀಗಿದ್ರೂ ರಿಲೀಸ್ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ ಎನ್ನುವಂಥದ್ದು ಈ ಪ್ರಶ್ನೆ ಸಿನಿಮಾ ಮಂದಿಯನ್ನ ಕಾಡ್ತಾ ಇದೆ. KD ಸಿನಿಮಾ ರಿಲೀಸ್ಗೆ ಮೀನಾಮೇಷ ಯಾಕೆ? KD ಜೊತೆ ಪೋಸ್ಟ್ಪೋನ್ ಆದ ಸಿನಿಮಾಗಳು. ಜೋಗಿ ಪ್ರೇಮ್ ಹಿಂದೊಮ್ಮೆ ಇದೇ ವರ್ಷ ಡಿಸೆಂಬರ್ಗೆ ರಿಲೀಸ್ ಮಾಡ್ತಾ ಇರೋದಾಗಿ ಹೇಳಿದ್ರು. ಆದ್ರೀಗ ಡಿಸೆಂಬರ್ನಲ್ಲಿ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗ್ತಾ ಇವೆ. ಹೀಗಾಗಿ ಜನವರಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ ಎನ್ನಲಾಗಿತ್ತು. ಆದರೆ ಜನವರಿಯಲ್ಲೂ KVN ಅವರದ್ದೇ ಎರಡು ಸಿನಿಮಾಗಳು ರಿಲೀಸ್ ಆಗಲಿದೆ. ಅವರೇ ನಿರ್ಮಿಸ್ತಾ ಇರುವ ದಳಪತಿ ವಿಜಯ್ ನಟನೆಯ ಜನನಾಯಗನ್ ರಿಲೀಸ್ ಆಗ್ತಾ ಇದೆ. ಇನ್ನೊಂದು ಕಡೆ ದುನಿಯಾ ವಿಜಯ್ ನಟನೆಯ ಲ್ಯಾಂಡ್ಲಾರ್ಡ್ ಸಿನಿಮಾವನ್ನ ವಿತರಣೆ ಮಾಡ್ತಿದ್ದಾರೆ. ಇದು ಜನವರಿ 23ಕ್ಕೆ ಬಿಡುಗಡೆಯಾಗಲಿದೆ. ಹೀಗಾಗಿ ಜನವರಿಯಲ್ಲಿ ರಿಲೀಸ್ ಆಗೋದು ಅನುಮಾನ.
ಫೆಬ್ರವರಿ ಡ್ರೈ ತಿಂಗಳು, ಮಾರ್ಚ್ ಟಾಕ್ಸಿಕ್ ತಿಂಗಳು. ಇದರ ಹಿಂದೆನೇ IPL ಶುರುವಾಗುತ್ತೆ. ಹೀಗಾಗಿ ಜೂನ್ವರೆಗೂ ಬಿಡುಗಡೆಗೆ ಮುಹೂರ್ತ ಕಾಣಿಸ್ತಾ ಇಲ್ಲ KD ಸಿನಿಮಾಗೆ. KVN ನಿರ್ಮಾಣ ಮಾಡ್ತಾ ಇರೋ ಸಿನಿಮಾಗಳಲ್ಲಿ KD cinema ಮಾತ್ರ ಪೋಸ್ಟ್ಪೋನ್ ಆಗಿಲ್ಲ. KD cinema ಜೊತೆಗೆ ದರ್ಶನ್ ಅಭಿನಯದ the devil cinema date ಕೂಡ ಮುಂದೂಡಿಕೆಯಾಗಿದೆಯಂತೆ. ಒಟ್ಟಾರೆ ಈ ಹೊಸ ವರ್ಷಕ್ಕೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಹಾಗೂ ದರ್ಶನ್ ಫ್ಯಾನ್ಸ್ KD ಹಾಗೂ ಡೆವಿಲ್ ಸಿನಿಮಾ ತೆರೆ ಬರುತ್ತೆ ಅಂತ ಅಂದುಕೊಂಡಿದ್ರು. ಆದರೆ ಈಗ ಈ ಎರಡೂ ಸಿನಿಮಾಗಳ ರಿಲೀಸ್ ಡೇಟ್ ಮತ್ತೆ ಪೋಸ್ಟ್ಪೋನ್ ಆಗಿದ್ದು ಅಭಿಮಾನಿಗಳಿಗೆ ಬೇಸರ ತಂದಿದೆ.